ನಮಸ್ಕಾರ ಬಂಧುಗಳೇ, ಕೆ ಸಿ ರೆಡ್ಡಿ ಶಿಲ್ಪ ತೆನಾಲಿಯಿಂದ ಕೋಲಾರಕ್ಕೆ ತರಲು ಕೆಲಸ ಪೂರ್ಣಗೊಳಿಸಲು ಕರ್ನಾಟಕ ರೆಡ್ಡಿ ಜನಸಂಘದ ರಾಜ್ಯ ಸಮಿತಿ ಪದಾಧಿಕಾರಿಗಳು, ಕೋಲಾರ, ಕೆ ಜಿ ಎಫ್ ತಾಲೂಕುಗಳ ರೆಡ್ಡಿ ಜನಸಂಘದ ಪದಾಧಿಕಾರಿಗಳು ತೆನಾಲಿಗೆ ಹೋಗಿ ಬಂದರು. ಅಂದು ವಿಜಯವಾಡದ ಹತ್ತಿರವೇ ತೆನಾಲಿ ಇರುವುದರಿಂದ ಶ್ರೀ ಕನಕದುರ್ಗಮ್ಮ ದೇವಾಲಯಕ್ಕೆ ಭೇಟಿ ನೀಡಲು ಹೋದವು. ಆಗ ಪಕ್ಕದಲ್ಲಿಯೇ ಇರುವ ನದಿಯ ಬ್ರಿಡ್ಜ್ ನೀವು ಇಲ್ಲಿ ಕಾಣಬಹುದು. ತೆನಾಲಿಯ ಶಿಲ್ಪಿಯು ಶಿಲ್ಪಕಲೆಯಲ್ಲಿ ಪಡೆದಿರುವ ಬಹುಮಾನ ಫಲಕಗಳು, ಭಾವಚಿತ್ರಗಳು ತಾವು ಈ ವಿಡಿಯೋದಲ್ಲಿ ವೀಕ್ಷಿಸಬಹುದು. ಸದ್ರಿ ತೆನಾಲಿಗೆ ಹೋಗಿ ಬಂದ ಎಲ್ಲ ಮುಖಂಡರುಗಳು ತಮ್ಮ ಸ್ವಂತ ಖರ್ಚಿನಿಂದ ಹಣ ಖರ್ಚು ಮಾಡಿಕೊಂಡು ಹೋಗಿ ದೇವಾಲಯದ ದರ್ಶನ ಪಡೆದು ಶಿಲ್ಪಿಯ ಬಳಿ ಮಾತುಕತೆ ನಡೆಸಿ ಬಂದರು. ಅಲ್ಲಿ ಶಿಲ್ಪಿಯು ಬಹಳ ಬಹುಮಾನಗಳನ್ನು ಪಡೆದಿರುವುದು ಭಾವಚಿತ್ರಗಳು ಇಲ್ಲಿ ಕಾಣಬಹುದು. ಆದಷ್ಟು ಬೇಗ ಕೆ ಸಿ ರೆಡ್ಡಿ ಶಿಲ್ಪ ಕೋಲಾರ ಜಿಲ್ಲಾ ಕೇಂದ್ರದಲ್ಲಿ ಸ್ಥಾಪನೆಗೊಳ್ಳಲು ಎಂದು ಶುಭ ಹಾರೈಸೋಣ. ಈ ವಿಡಿಯೋ ಲೈಕ್ ಆದಲ್ಲಿ ಶೇರ್, ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ವಿನಂತಿ. ಎಲ್ಲರಿಗೂ ಧನ್ಯವಾದಗಳು.